ಎಸ್, ತಾವೆಲ್ಲರೂ ಕೂಡ ನೋಡ್ತಾ ಇರ್ಬೋದು, ಈಗ ಕಾಡಾನೆ Bhima ಮತ್ತೆ ಏನಿದೆ ಬಿಕ್ಕೋಡು ರಸ್ತೆ ಎಂಟ್ರಿ ಕೊಡ್ತಾ ಇರುವಂತದ್ದು. ತಮಗೆ ಗೊತ್ತಿದೆ ಕಾಡಾನೆ ಭೀಮನ ಬಗ್ಗೆ. ಕಾಡಾನೆ Bhima ಈ ಒಂದು ಎಸ್ಪೆಷಲಿ ಬೇಲೂರು, ಬಿಕ್ಕೋಡು, ಹಾಲೂರು, Sakleshapura ಭಾಗದಲ್ಲಿ ಓಡಾಡುವಂತ ಆನೆ. ಈಗ ಪ್ರಮುಖವಾಗಿ ಬಿಕ್ಕೋಡು ರಸ್ತೆ ಫೈಟ್ ಮುಂಚೆ ಹಿಂದಿನ ದಿವಸ ಯಾವ ರೀತಿ ಬಿಕ್ಕೋಡು ರಸ್ತೆಯಲ್ಲಿ ನಡ್ಕೊ ಬರ್ತಿದ್ದ ವಿಡಿಯೋ ವೈರಲ್ ಆಗಿತ್ತು. ಆಗ ಎರಡು ದಂತ ಇತ್ತು. ಸೊ ಈಗ ಸಿಂಗಲ್ ದಂತ. ಅದೇ ಒಂದು ರಸ್ತೆಯಲ್ಲೇ ಈಗ ಬಿಕ್ಕೋಡು ಎಸ್ಟೇಟ್ಗೆ ಹೋಗೋಕ್ಕೆ ಬಿಕ್ಕೋಡು ಮುಖ್ಯ ರಸ್ತೆಗೆ ಎಂಟ್ರಿ ಕೊಟ್ಟು, ಸೊ ಇವತ್ತು ಬೆಳಗ್ಗೆ ಎಲ್ಲರೂ ಕೂಡ ಅಲ್ಲಿ ಜನರೆಲ್ಲರೂ ಕೂಡ ನೋಡಿರ್ತಾರೆ. ಮತ್ತೆ ಟ್ರಾಫಿಕ್ ಅಲ್ಲೇ ತಡೆ ಹಿಡಿದು ETF ಸಿಬ್ಬಂದಿ ವರ್ಗದವರು ಆನೆನ ಪಾಸ್ ಮಾಡಿಸಿದ್ದಾರೆ. ಕಂಪ್ಲೀಟ್ ಟ್ರ್ಯಾಕರ್ಸ್ ಇರ್ತಾರೆ ಭೀಮನಿಗೆ, ಹಿಂದೆ ಮುಂದೆನೆ ಟ್ರ್ಯಾಕರ್ಸ್ ಕೂಡ ಎನಿ ಟೈಮ್ ಓಡಾಡ್ತಾ ಇರ್ತಾರೆ. ಇಷ್ಟು ದಿವಸ ಗುಂಪಿನಲ್ಲಿದ್ದಂತಹ ಕಾಡಾನೆ ಈಗ ವಾಪಸ್ಸು ಬಿಕ್ಕೋಡು ಭಾಗದಲ್ಲಿ ಒಂಟಿಯಾಗಿ ಸುತ್ತಾಡ್ತಿರುವುದನ್ನ ಕಂಡು ಬಂದಿರುವಂತದ್ದು. ಈಗ ವಿಡಿಯೋ ಸಹ ಬಹಳಷ್ಟು ವೈರಲ್ ಆಗಿದೆ. ಇವತ್ತು ಬೆಳಗ್ಗೆ ಕಾಡಾನೆ Bhima ಕಾಣಿಸ್ಕೊಂಡಿದ್ದಾನೆ, ಸೈಟ್ ಆಗಿದ್ದಾನೆ, ರಸ್ತೆಯಲ್ಲಿ ನಡ್ಕೊ ಬಂದಿದ್ದಾನೆ. ಅಲ್ಲೇ ನೋಡಿ ಕಾರೆಲ್ಲ ಅಲ್ಲೇ ಕೂಡ ನಿಂತಿದೆ. ಆದ್ರೆ ಯಾರಿಗೂ ಕೂಡ ತೊಂದರೆ ಮಾಡೋದಿಲ್ಲ Bhima, ಅದೊಂದು ಪ್ರಮುಖವಾದಂತಹ ವಿಚಾರ. ಆರಾಮಾಗಿ ತನ್ನ ಪಾಡಿಗೆ ತಾನು ನಡ್ಕೊಂಡು ಹೋಗ್ತಾನೆ. ಹಾಗಂತ ಹತ್ತಿರಕ್ಕೆ ಹೋಗೋದೆಲ್ಲವೂ ಕೂಡ ಮಾಡಿದ್ರೆ ಕಂಡ್ರೆ 100% ಚೇಸಿಂಗ್ ಅಂತೂ ಮಾಡೇ ಮಾಡ್ತಾನೆ. ದೂರದಲ್ಲಿ ಇರ್ಬೇಕಾಗುತ್ತೆ. ಕಾಡಾನೆ Bhima ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದ್ದಾನೆ ತಾವೆಲ್ಲರೂ ಕೂಡ ಗಮನಿಸ್ತಾ ಇರಬಹುದು. ಪ್ರಮುಖ ರಸ್ತೆ ಇದು ಬೇಲೂರು ಟು ಬಿಕ್ಕೋಡ್, ಬಿಕ್ಕೋಡ್ ಟು ಆಲೂರ್ ಆಗಿರ್ಬೋದು, ಬಾಳುಪೇಟೆ ಮತ್ತೆ ಅರೇಹಳ್ಳಿ, Sakleshapura ಮಾರ್ಗ ಹೋಗುವಂತ ರಸ್ತೆ ಇದಾಗಿರುತ್ತೆ. ಮತ್ತೆ ಇಲ್ಲಿ ಹೆಚ್ಚಾಗಿ ವೆಹಿಕಲ್ಸ್ಗಳು ಸಹ ಓಡಾಡ್ತಾ ಇರುತ್ತೆ ಬೆಳಗ್ಗೆಯಿಂದನೇ. ಮತ್ತೆ ಇಲ್ಲಿ ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಇದೇ ಒಂದು ಭಾಗವಾಗಿ ಓಡಾಡೋದು. ನೋಡಿ ಎಷ್ಟು ಜನ ಇದ್ದಾರೆ ಹಿಂದೆ ಮುಂದೆ ಎಲ್ಲ ಟ್ರಾಫಿಕ್ ಅನ್ನ ಅಲ್ಲೇ ನಿಲ್ಸಿರ್ತಾರೆ Forest ಡಿಪಾರ್ಟ್ಮೆಂಟ್ನವರು ಆನೆ ಪಾಸ್ ಆಗೋ ತನಕ. ಲಾಸ್ಟ್ ನೀವು ಫೈಟ್ ಗಿಂತ ಅಂದ್ರೆ ಕ್ಯಾಪ್ಟನ್ ಕಾಡಾನೆ ಜೊತೆ ಫೈಟ್ ಗಿಂತ ಮುಂಚೆ ಏನ್ ದಿವಸ ಒಂದು ಏನು ವಿಡಿಯೋ ವೈರಲ್ ಆಗಿತ್ತು, ಇದೇ ರಸ್ತೆಯಲ್ಲಿ ಕಾಡಾನೆ Bhima ಎರಡು ದಂತ ಇಟ್ಕೊಂಡು ನಡ್ಕೊಂಡ್ ಬರ್ತಾ ಇದ್ದ. ಈಗ ಸಿಂಗಲ್ ದಂತದಲ್ಲಿ ನಡ್ಕೊ ಬಂದಿದ್ದಾನೆ, ವಿಡಿಯೋ ಸಹ ವೈರಲ್ ಆಗಿದೆ. ಕಾಡಾನೆ ಭೀಮನನ್ನ ನೋಡ್ಬೇಕು ಅಂತ ತುಂಬಾ ಜನ ಸಹ ಅಕ್ಕಪಕ್ಕದ ಊರಿನವ್ರಿಗೂ ಕೂಡ ಮೆಸೇಜ್ ಹೋಗಿರುತ್ತೆ, ಈ ರೀತಿ ಬಿಕ್ಕೋಡ್ಗೆ ಬಂದಿದ್ದಾನೆ ಕಾಡಾನೆ Bhima ಅಂತ. ಸೊ ತುಂಬಾ ಜನ ಸಹ ಬಂದಿರ್ತಾರೆ, ಸೇರಿರ್ತಾರೆ ನೋಡೋಕೆ. ವಾಹನವನ್ನ ಎಲ್ಲವೂ ಕೂಡ ತಡೆದಿರ್ತಾರೆ Forest ಡಿಪಾರ್ಟ್ಮೆಂಟ್ನವರು ಆನೆ ಪಾಸ್ ಆಗುವ ತನಕ. ಬಿಕ್ಕೋಡು ಎಸ್ಟೇಟ್ ಒಳಗಡೆ ಕಾಡಾನೆ Bhima ಪಾಸ್ ಆಗ್ತಿರೋದು ಎಲ್ಲವೂ ಕೂಡ ನೀವು ನೋಡ್ತಾ ಇದ್ರೆ. ಇವತ್ತು ಬೆಳಗ್ಗೆ ಕಾಡಾನೆ Bhima ಈ ರೀತಿ ಪಾಸ್ ಆಗಿದ್ದಾನೆ. ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ ಮತ್ತು ತುಂಬಾ ಜನ ಸಹ ಕಾಡಾನೆ ಭೀಮನನ್ನ ಅವನ ಮಾಹಿತಿಯನ್ನ ಕೂಡ ತಿಳ್ಕೊತಾ ಇರ್ತಾರೆ. ನ್ಯೂಸ್ಗಳಲ್ಲಾಗಿರ್ಬೋದು ಈ ರೀತಿ ಮಾಹಿತಿಗಳು ಕೂಡ ಬರ್ತಾ ಇರುತ್ತೆ. ಆನ್ಲೈನ್ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಅಷ್ಟೇನೆ ಭೀಮನ ವಿಡಿಯೋಸ್ಗಳು ಕೂಡ ಅಷ್ಟೇನೆ ಬಹಳಷ್ಟು ವೈರಲ್ ಆಗುತ್ತೆ. ಎಲ್ರಿಗೂ ಕೂಡ ಗೊತ್ತಿರುತ್ತೆ ಕಾಡಾನೆ Bhima ಅಂತ. ಅದ್ರಲ್ಲೂ ಈಗ ಏಕದಂತ ಸಿಂಗಲ್ ದಂತ ಇರುವಂತ Bhima ಆರಾಮ್ಸಾಗಿ ಜನರು ಕೂಡ ಗುರ್ತಿಡಿದು ಬಿಡ್ತಾರೆ. ಹೆಸರಂತೂ ಖಂಡಿತವಾಗಿಯೂ ಕೂಡ ಗ್ರಾಮಸ್ಥರು ಚಿಕ್ಕವರಿಂದ ದೊಡ್ಡದವನ್ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ ಕಾಡಾನೆ ಭೀಮನ ಬಗ್ಗೆ. ನೋಡಿ ಯಾವ ರೀತಿ ಈಗ ಕಾಡಾನೆ Bhima ನಡ್ಕೊಂಡು ಬರ್ತಾ ಇದ್ದಾನೆ ಅಂತ. ಅಲ್ಲಿ Forest ಡಿಪಾರ್ಟ್ಮೆಂಟ್ನವರು ಜನರನ್ನ ನಿಯಂತ್ರಣ ಮಾಡೋಕೆ ಹರಸಾಹಸವನ್ನ ಪಡ್ತಾರೆ. ಯಾಕೆಂದ್ರೆ ದೂರದಲ್ಲಿ ಮತ್ತೆ ಅಕ್ಕಪಕ್ಕ ಜನರು ಕೂಡ ಇರ್ತಾರೆ, ವೆಹಿಕಲ್ಸ್ಗಳು ಇರುತ್ತೆ, ನಿಲ್ಸಿರ್ತಾರೆ ಸ್ವಲ್ಪ ಹೊತ್ತು ವೆಹಿಕಲ್ಸ್ಗಳನ್ನ, ವೆಹಿಕಲ್ಸ್ ಹತ್ತಿರಕ್ಕೆ ಬಾರದಂತೆ ಅಲ್ಲೇ ಟ್ರಾಫಿಕ್ ಅನ್ನ ಸಹ ತಡೆ ನಿಲ್ಸಿರ್ತಾರೆ Forest ಡಿಪಾರ್ಟ್ಮೆಂಟ್ನವರು. ನಿಜವಾಗ್ಲೂ ಕೂಡ ಕಷ್ಟದ ಕೆಲಸ, ಆನೆ ಹಿಂದೆ ಮುಂದೆ ಹೋಗೋದಂದ್ರೆ ಸಾಮಾನ್ಯದ ಮಾತು ಅಲ್ವೇ ಅಲ್ಲ. ಮತ್ತೆ ಕಾಡಾನೆ ಭೀಮನಿಗೆ ಕಂಪ್ಲೀಟ್ ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಬೇರೆ ಕಾಡಾನೆಗಳಾಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಚೇಸ್ ಮಾಡ್ಬಿಡೋದು. ಬಟ್ ಈ ಆನೆಗೆ ಗೊತ್ತು ಎಸ್ಕಾರ್ಟ್ ಅಂದ್ರೆ ಇದೆ ನೋಡಿ. ನಿಜವಾಗ್ಲೂ ಕೂಡ ಯಾವ ರೀತಿ Forest ಡಿಪಾರ್ಟ್ಮೆಂಟ್ ಅವರು ಆನೆಗೆ ಎಸ್ಕಾರ್ಟ್ ಮಾಡಿದ್ದಾರೆ. ಆನೆ ನಡ್ಕೊಂಡ್ ಬರ್ತಾ ಇದೆ ಸಿಂಪಲ್ ಆಗಿ ನೋಡಿ, ಎಷ್ಟು ಆರಾಮಾಗಿ ಯಾವುದೇ ರೀತಿ ತಲೆ ಬಿಸಿಲ್ಲ ಆನೆಗೆ. ಆನೆಗೆ ಇದು ಗೊತ್ತಿದೆಯಲ್ಲ, ಇದನ್ನು ಸುಮಾರು ಸತಿ ಇದೇ ತರ ನಡ್ಕೊಂಡ್ಬಂದು ಎಸ್ಕಾರ್ಟ್ ಮಾಡಿರುವಂತ ಉದಾಹರಣೆಗಳು ಮತ್ತೆ ವಿಡಿಯೋಗಳೆಲ್ಲ ನೀವೆಲ್ಲವೂ ಕೂಡ ನೋಡಿರ್ತೀರಾ. ಆ ರೀತಿ ಆರಾಮಾಗಿ ನಡ್ಕೊಂಡ್ ಬರ್ತಾ ಇದೆ. ಹಿಂದೆ ಮುಂದೆ Forest ಡಿಪಾರ್ಟ್ಮೆಂಟ್ ನವರಿದ್ದಾರೆ. ಅದು ಎಲ್ಲಿಗೆ ಹೋಗುತ್ತೆ ಅಂತ Forest ಡಿಪಾರ್ಟ್ಮೆಂಟ್ ಅವ್ರಿಗೆ ಕರೆಕ್ಟ್ ಆಗಿ ಗೊತ್ತಿರುತ್ತೆ. ಯಾಕೆಂದ್ರೆ ಅದು ಈ ಎಲ್ಲವೂ ಕೂಡ ರಸ್ತೆಗಳು ಕಾಡಾನೆ ಭೀಮನಿಗೆ ತುಂಬಾನೇ ಫೆಮಿಲಿಯರ್ ರಸ್ತೆ. ತುಂಬಾ ವರ್ಷಗಳ ಇದೇ ರಸ್ತೆಗಳಲ್ಲಿ ಇದೇ ಒಂದು ಜಾಗದಲ್ಲಿ ಓಡಾಡಿರುವಂತ ಆನೆ ಈ ರಸ್ತೆಯಲ್ಲಿ ಎಂಟ್ರಿ ಕೊಡ್ತಾನೆ ಅಂದ್ರೆ ಎಲ್ರಿಗೂ ಕೂಡ ಗೊತ್ತು, ಇದು ಬಿಕ್ಕೋಡು ಎಸ್ಟೇಟ್ಗೆ ಹೋಗುವಂತ ರಸ್ತೆ. ಒಳಗಡೆ ಹೋಗಿ ಹೋಗ್ತಾನೆ ಅಂತ, ಅದು ಗೇಟ್ ಮೂಲಕ. ಯಾಕೆಂದ್ರೆ ಅಕ್ಕಪಕ್ಕ ಹೋಗೋಕ್ಕಾಗಲ್ಲ, ಕಂಪ್ಲೀಟ್ ಸುತ್ತಲೂ ಎಲೆಕ್ಟ್ರಿಕ್ ಫೆನ್ಸಿಂಗ್, ಸೋಲಾರ್ ಫೆನ್ಸಿಂಗ್ ಇರುತ್ತೆ. ಅಲ್ಲಿಗೆ ಹೋದ್ರೆ ಕರೆಂಟ್ ಖಂಡಿತ ಹೋಗಿರುತ್ತೆ, ಅಲ್ಲ ಲೈನ್ ಬೇರೆ ಇರುತ್ತಲ್ಲ, ಕರೆಂಟ್ ಹೊಡಿಬಾರ್ದು ಅಂದ್ರೆ ಗೇಟ್ ಮೂಲಕವೇ ಹೋಗ್ಬೇಕು, ಅದೊಂದೇ ಆಪ್ಷನ್. ಈ ಗೇಟ್ ಒಳಗಡೆನೆ ಎಲ್ಲ ವೆಹಿಕಲ್ಸ್ಗಳಾಗಿರ್ಬೋದು, ಕೂಲಿ ಕಾರ್ಮಿಕರು ಇದೇ ಗೇಟ್ನಲ್ಲೇ ಹೋಗೋದು. ಸೊ ಇದೇ ಗೇಟ್ನಲ್ಲೇ ಲಾಸ್ಟ್ ಟೈಮ್ ಸಹ Bhima ಹೋಗಿದ್ದ ವಿಡಿಯೋ ವೈರಲ್ ಆಗಿತ್ತು. ಅದೇ ಗೇಟ್ನಲ್ಲಿ ಈಗಲೂ ಕೂಡ ಇವತ್ತು ಕೂಡ Bhima ಗೇಟ್ ಮುಚ್ಚಿರುತ್ತೆ, ಅದನ್ನ ನೂಕೊಂಡು ತಳ್ಕೊಂಡು ಹೋಗ್ತಾನೆ. ತಾವು ವಿಡಿಯೋದಲ್ಲೂ ಸಹ ನೋಡ್ತಾ ಇರ್ಬೋದು. ಜನರು ಅಲ್ಲೇ ಅಕ್ಕಪಕ್ಕದ ಮನೆ ಹತ್ರನೇ ನಿಂತ್ಕೊಂಡಿರ್ತಾರೆ, ಆತಂಕಕ್ಕೂ ಒಳಗಾಗ್ತಾರೆ. ಮತ್ತೆ ಅಲ್ಲೇ ದೂರದಲ್ಲಿ ನಿಂತು ವಿಡಿಯೋನು ಸಹ ಮಾಡ್ತಾರೆ ಕೆಲವೊಂದಿಷ್ಟು ಗ್ರಾಮಸ್ಥರು, ಗಮನಿಸ್ತಾ ಇರ್ಬೋದು ತಾವೆಲ್ಲರೂ ಕೂಡ.
Bhima ಬರ್ತಿದ್ದಾನೆ ಅಂದ್ರೆ ಗ್ರಾಮಸ್ಥರಿಗೆ ಮೆಸೇಜ್ ಅನ್ನ ಪಾಸ್ ಮಾಡ್ತಾರೆ, ಆಗ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಅಲ್ಲಿ ETF ಸಿಬ್ಬಂದಿ ವರ್ಗದವರು ಕಂಪ್ಲೀಟ್ ಆಗಿ ಟ್ರ್ಯಾಕಿಂಗ್ ಮಾಡ್ತಾನೆ ಇರ್ತಾರೆ, ವೆಹಿಕಲ್ಸ್ ಇರುತ್ತೆ, ಮತ್ತೆ ಎಸ್ಕಾರ್ಟ್ ಮಾಡ್ತಾ ಇದ್ದಾರೆ, ಅದು ಪ್ಲಸ್. ಮತ್ತೆ ಇಡೀ ಕರ್ನಾಟಕದಲ್ಲಿ ನೀವು ಯಾವುದೇ ಒಂದು ಕಾಡಾನೆಗಳ ಪೈಕಿ ತಗೊಂಡ್ರು ಯಾವ ಕಾಡಾನೆಗೂ ಕೂಡ ಎಸ್ಕಾರ್ಟ್ ಕೊಡೋದಿಲ್ಲ. ಆದ್ರೆ ಕಾಡಾನೆ ಭೀಮನಿಗೆ ಮಾತ್ರ ಎಸ್ಕಾರ್ಟ್ ಅಂದ್ರೆ ಪ್ರೊಟೆಕ್ಷನ್, ಒಂದು ರೀತಿಯ ಸೆಕ್ಯೂರಿಟಿ ರೀತಿ ಕೊಡುವಂತದ್ದು ಕಾಡಾನೆ ಭೀಮನಿಗೆ ಮಾತ್ರ. ಎಷ್ಟೊಂದು ವಿಡಿಯೋಗಳು ನೀವು ನೋಡಿರುತ್ತೆ, ಈಗಾಗಲೇ ವೈರಲ್ ಆಗಿರುತ್ತೆ. ಇವತ್ತು ಬೆಳಗ್ಗೆ ಕೂಡ ಕಾಡಾನೆ Bhima ಪ್ರಮುಖ ರಸ್ತೆ, ಬಿಕ್ಕೋಡ್ನ ಪ್ರಮುಖ ರಸ್ತೆ ಇದು. ಬೇಲೂರು, ಬಿಕ್ಕೋಡು, ನಂತರ ಬಾಳುಪೇಟೆ, ಮತ್ತೆ ಆಲೂರು, Sakleshapura, ಅರೇಹಳ್ಳಿ, ಸೊ ಈ ರೀತಿ ಎಲ್ಲ ಹೋಗ್ಬೇಕು ಅಂದ್ರೆ ಇದೇ ರಸ್ತೆಯಲ್ಲಿ ಇದೇ ಮಾರ್ಗವಾಗಿ ಹೋಗ್ಬೇಕಾಗತ್ತೆ. ಅನೇಕ ವೆಹಿಕಲ್ಸ್ ಗಳು ಕೂಡ ಇಲ್ಲಿ ಸಂಚಾರ ಮಾಡುತ್ತೆ. ಬಸ್ ಆಗಿರ್ಬೋದು, ಡೈಲಿ ಬಸ್ಗಳಾಗಿರ್ಬೋದು, ಟ್ರ್ಯಾಕ್ಟರ್ಗಳು, ದೊಡ್ಡ ದೊಡ್ಡ ಟ್ರಕ್ಗಳೆಲ್ಲವೂ ಕೂಡ ಇಲ್ಲೇ ಸಂಚಾರ ಮಾಡುವಂತದ್ದು. ಅದೆಲ್ಲವೂ ಕೂಡ ಇಲ್ಲೇ ಬ್ರೇಕ್ ಆಗ್ತಾರೆ. ಅಲ್ಲಿ ಕಾಡಾನೆ ಬರ್ತಿರುವಂತ ಕಾರಣ ಸ್ವಲ್ಪ ಹೊತ್ತು ತಡೆ ನಿಲ್ಸಿರ್ತಾರೆ ಎಲ್ಲ ವಾಹನಗಳನ್ನ ಸಿಬ್ಬಂದಿ ವರ್ಗದವರು ಆನೆ ಪಾಸ್ ಆಗುವ ತನಕ. ಈ ರಸ್ತೆಯಲ್ಲಿ ಆನೆ ಏನಕ್ಕೆ ಬರ್ತಾ ಇದೆ, ಕಾಡಾನೆ ಭೀಮ್ ಏನಕ್ಕೆ ಬರ್ತಾ ಇದೆ ಅಂದ್ರೆ ಬಿಕ್ಕೋಡು ಎಸ್ಟೇಟ್ ಒಳಗಡೆ ಹೋಗಕ್ಕೆ. ಈ ಒಂದು ಬಿಕ್ಕೋಡು ಎಸ್ಟೇಟ್ ಸುಮಾರು ಒಂದು 300-400 ಎಕರೆ ದೊಡ್ಡದು. ಮತ್ತೆ ಮುಂಚೆ ಎಲ್ಲ ಈಸಿಲಿ ಇದರಿಂದ ಹೋಗ್ಬಿಡ್ತಿದ್ದ, ಆ ಕಡೆ ಎಲ್ಲ ಹೋಗ್ಬಿಡ್ತಿದ್ದ. ಆದ್ರೆ ಈಗ ಹೋಗಕ್ಕಾಗಲ್ಲ. ಕಾರಣ ಸುತ್ತಲೂ ಎಲೆಕ್ಟ್ರಿಕ್ ಫೆನ್ಸಿಂಗ್ ಇರುತ್ತೆ, ಕರೆಂಟ್ ಹೊಡೆಯುತ್ತೆ. ಈಗೆಲ್ಲ ಸ್ವಲ್ಪ ಡೆವಲಪ್ ಮಾಡಿದ್ದಾರೆ ಅಲ್ಲಿ ಕಾಫಿ ಎಸ್ಟೇಟ್ ಅಲ್ಲಿ ಫೆನ್ಸಿಂಗ್ ಎಲ್ಲ ಹಾಕ್ಬಿಟ್ಟು ಆನೆಗಳು ಬರ್ಬಾರ್ದು ಅಂತ. ಹೀಗಾಗಿ ಕಾಡಾನೆ ಗುಂಪೇನೋ ಈ ಒಂದು ರಸ್ತೆಯಲ್ಲಿ ನಡ್ಕೊಂಡ್ ಬರಲ್ಲ, ಬಟ್ ಕೇವಲ ಬರೋದು ಕಾಡಾನೆ Bhima ಮಾತ್ರ. ಭೀಮನಿಗೆ ಗೊತ್ತಿರುತ್ತೆ ಈ ಒಂದು ರಸ್ತೆ ಮತ್ತೆ ಈ ಒಂದು ಜಾಗ ಎಲ್ಲ, ತಾನು ಓಡಾಡಿದ ಜಾಗ ಯಾವಾಗ್ಲೂ ಕೂಡ ಇದೇ ಒಂದು ರೋಡ್ ನಲ್ಲೇ ನಡ್ಕೊಂಡ್ ಬರೋದು. ಈ ಫೈಟ್ ಗೆ ಮುಂಚೆ ಹಿಂದೆ ದಿವಸ ಕೂಡ ಕಾಡಾನೆ Bhima ಇದೇ ರಸ್ತೆಯಲ್ಲಿ ನಡ್ಕೊಂಡ್ ಬಂದಿದ್ದ. ಆ ಒಂದು ವಿಡಿಯೋಗಳು ಕೂಡ ಬಹಳಷ್ಟು ವೈರಲ್ ಆಗಿತ್ತು, ಹಾಗೆ ಎರಡದಂತಾಯ್ತು, ತಾವೆಲ್ಲರೂ ಕೂಡ ನೋಡೇ ಇರ್ತೀರಾ. ಈ ರಸ್ತೆಯಲ್ಲಿ ಬಂದು ಬಿಕ್ಕೋಡ್ ಎಸ್ಟೇಟ್ ಒಳಗಡೆ ಹೋಗಿದ್ದೆ. ಎಲೆಕ್ಟ್ರಿಕ್ ಫೆನ್ಸಿಂಗ್ ಹಾಕಿರುವಂತ ಕಾರಣ ಈಗ ಆನೆಗಳು ಈಸಿಲಿ ಹೋಗಕ್ ಆಗೋದಿಲ್ಲ, ಕರೆಂಟ್ ಹೊಡೆದ್ ಬಿಡ್ತವೆ.
ಒಂದು 300 ಎಕರೆ ಕಾಫಿ ಎಸ್ಟೇಟ್ ಇದು, 300-400 ಎಕರೆ ದೊಡ್ಡ ಕಾಫಿ ಎಸ್ಟೇಟ್ ಇದು. ಈ ಒಂದು ಗೇಟ್ ಒಂದೇ ಆಪ್ಷನ್, ಮನುಷ್ಯರು ಆಗ್ಲಿ ವೆಹಿಕಲ್ಸ್ ಗಳಾಗ್ಲಿ ಎಲ್ಲವೂ ಕೂಡ ಈ ಒಂದು ಗೇಟ್ ಮೂಲಕವೇ ಹೋಗುವಂತದ್ದು. ಸೊ ಹೀಗಾಗಿ ಈ ಆನೆಗೂ ಕೂಡ ಗೊತ್ತಿದೆ, ಈ ಗೇಟ್ ಮೂಲಕ ಹೋದ್ರೆ ಕರೆಂಟ್ ನೋಡಿಲ್ಲ, ಆರಾಮಾಗಿ ಎಸ್ಟೇಟ್ ಒಳಗಡೆ ಹೋಗ್ಬೋದು ಅಂತ. ಒಳ್ಳೆ ಜಾಗ ಇದಾಗಿರುತ್ತೆ ಕಾಫಿ ಎಸ್ಟೇಟ್ ಒಳಗಡೆ, ಕೆರೆಗಳು ಸಹ ಇದಾವೆ, ಒಳ್ಳೆ ರೆಸ್ಟ್ ಮಾಡ್ಬೋದು ಈ ಒಂದು coffee estate, Bikkod coffee estate ಒಳಗಡೆ. ಆನೆಗಳಿಗೆ ಪ್ರಿಯವಾದಂತ ಎಸ್ಟೇಟ್ ಇದು. ತುಂಬಾ ದಿವಸಗಳ ಕಾಲ ಇಲ್ಲೇ ತಂಗ್ಬಿಡುವಂತ ಒಂದು ಉದಾಹರಣೆಗಳು ಕೂಡ ಇತ್ತು ಮುಂಚೆ ಎಲ್ಲ. ಆದ್ರೆ ಈಗ ಫೆನ್ಸಿಂಗ್ ಹಾಕಿರುವಂತ ಕಾರಣ ಆನೆಗಳು ಒಳಗಡೆ ಹೋಗಕ್ ಆಗೋದಿಲ್ಲ. ಆದ್ರೆ Bhima ಮಾತ್ರ ಆರಾಮಾಗಿ ಹೋಗ್ತಾನೆ, ತನಗೆ ಗೊತ್ತಿರುತ್ತೆ ಜಾಗ ದಾರಿ ಎಲ್ಲವೂ ಕೂಡ. ಆರಾಮಾಗಿ ಗೇಟ್ ಅನ್ನ ಹೋಗ್ತಾ, ಬಹುಶಃ ಅದು ಗೇಟ್ ಮುರಿದೋಯ್ತಾನೋ ಗೊತ್ತಿಲ್ಲ, ಗೇಟ್ ಹಾಕಿತ್ತು. ಆರಾಮಾಗಿ ಒಂದು ಕಾಲು ದಂತ ಸೊಂಟನ ಒಂದು ರೀತಿಲಿ ಹಾಕ್ತಾನೆ, ಇಮಿಡಿಯೇಟ್ ಓಪನ್ ಆಗ್ಬಿಡುತ್ತೆ, ಕೇವಲ ಒಂದೇ ಸೆಕೆಂಡ್ ಅಷ್ಟೇನೆ. Bhima ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಾನೆ, ತಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು. ಭೀಮನ ಬಗ್ಗೆ ಎಲ್ಲರೂ ಕೂಡ ತಿಳ್ಕೊಂಡಿರ್ತಾರೆ, ಮತ್ತೆ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಹೋಗುತ್ತೆ. ಇಷ್ಟು ದಿವಸ ಗುಂಪಿನಲ್ಲಿದ್ದ, ಏನಿತ್ತು ಫೈಟ್ ಆಯ್ತು, ಫೈಟ್ ಆಗೋ ಹಿಂದಿನ ದಿವಸ ಇದೇ ರೋಡ್ ನಲ್ಲಿ ಬಂದ, ಫೈಟ್ ಆಯ್ತು. ಅದಾದ ಬಳಿಕ ಸಿಂಗಲ್ ದಂತ ಗಾಯ ಕೂಡ ಆಗಿರುತ್ತೆ. ಆಲೂರು ತನಕ ನಡ್ಕೊಂಡು ಹೋಗ್ತಾನೆ. 2-3 ದಿವಸಕ್ಕೆ ವಾಪಸ್ ಮತ್ತೆ ಬಿಕ್ಕೋಡು ಭಾಗಕ್ಕೇನೆ ಬರ್ತಾನೆ. ಕ್ಯಾಪ್ಟನ್ಗೂ ಕೂಡ ಆಗ ಮದ ಕೂಡ ಕಡಿಮೆ ಆಗಿರುತ್ತೆ, ಭೀಮನಿಗೆ ಮದ ಜಾಸ್ತಿ ಇರುತ್ತೆ. ಕ್ಯಾಪ್ಟನ್ ಏನ್ ಮಾಡ್ತಾನೆ, ಗುಂಪನ್ನ ಬಿಟ್ಟು Sakleshapura ಭಾಗಕ್ಕೆ ಎಸ್ಕೇಪ್ ಆಗ್ತಾನೆ. ಸ್ವಲ್ಪ ದಿವಸ ಕಾಡಾನೆ Bhima ಹೀಗೆ ಒಂಟಿಯಾಗಿ ಓಡಾಡಿ ಓಡಾಡಿ ಫೈನಲ್ ಆಗಿ Bhima ಗುಂಪಿಗೆ ಸೇರ್ಕೋತಾನೆ. ಗುಂಪಿಗೆ ಸೇರಿ ಒಂದೊಂದೂವರೆ ತಿಂಗಳು ಗುಂಪಿನಲ್ಲೇ ಇರ್ತಾನೆ. ಹಾಗೆ ಎಲ್ಲೂ ಕೂಡ ಆಚೆ ಕಾಣಿಸ್ಕೊಳ್ಳೋದಿಲ್ಲ, ಗುಂಪಿನಲ್ಲಿ ಆರಾಮಾಗಿ ಹೆಣ್ಣಾನೆಗಳ ಜೊತೆ ಇರ್ತಾನೆ. ಈಗ ನೋಡಿ 2-3 ದಿವಸದಿಂದ ಮತ್ತೆ ಒಂಟಿಯಾಗಿ ತಿರ್ಗಾಡೋಕೆ ಶುರು ಮಾಡಿದ್ದಾನೆ Bhima. ಮದ ಶುರುವಾಗಿ ಒಂದ್ 2-3 ತಿಂಗಳಾಗಿದೆ, ಇನ್ನ ಒಂದ್ 2-3 ತಿಂಗಳು ಮದ ಕೂಡ ಇರುತ್ತೆ Bhima. ಅಲ್ಲಿಯ ತನಕ ಇದೇ ರೀತಿ ಒಂಟಿಯಾಗಿ ಓಡಾಡ್ಕೊಂಡು ಆರಾಮಾಗಿ ಸುತ್ತಾಡ್ಕೊಂಡಿರ್ತಾನೆ Bhima. ಆದ್ರೆ ಅದ್ ನೀವು ನೋಡ್ಬೋದು, ಯಾರಿಗೂ ಕೂಡ ತೊಂದರೆ ಮಾಡೋಲ್ಲ. ಮತ್ತೆ ಅಲ್ಲಿ ನಾಯಿಗಳಿಗೂ ಕೂಡ ರೂಢಿಯಾಗಿ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ ಕಾಡಾನೆ Bhima. ನಾಯಿ ಬಂದ್ರು ಕೂಡ ಆತನಿಗೆ ಯಾವುದೇ ರೀತಿ ಗಾಬರಿ ಆಗೋದಾಗ್ಲಿ ಬೆರ್ಸೋದಾಗ್ಲಿ ಏನೂ ಕೂಡ ಇಲ್ಲ. ಬೇರೆ ಕಾಡಾನೆ ಆಗ್ಬಿಟ್ರೆ ನಾಯಿ ಬಂದ ತಕ್ಷಣ ಬೆರ್ಸೋದು ಸ್ವಲ್ಪ ಗಾಬರಿ ಆಗೋದಾಗ್ತವೆ. ಬಟ್ ಇಲ್ಲಿ ಭೀಮನಿಗೆ ಎಲ್ಲವೂ ಕೂಡ ಫೆಮಿಲಿಯರ್, ಜಾಗನೂ ಗೊತ್ತು, ಮನುಷ್ಯರು ಕೂಡ ಅಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ Bhima. ವೆಹಿಕಲ್ ಸೌಂಡ್ಗೂ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ. ಪಟಾಕಿ ಹೊಡೆದ್ರು ಕೇರ್ ಮಾಡೋದಿಲ್ಲ Bhima, ತನ್ನ ದಾರಿಯಲ್ಲಿ ತಾನು ನಡ್ಕೊಂಡು ಹೋಗ್ತಾನೆ ಆರಾಮಾಗಿ. ಬಿಕ್ಕೋಡ್ ಎಸ್ಟೇಟ್ ಗೇಟ್ ಇದು ನೋಡಿ, ಎಂಟ್ರಿ ಕೊಟ್ಟ Bhima. ಸೊ ಲಾಸ್ಟ್ ಟೈಮ್ ಒಂದು ರೇಡಿಯೋ ಕಲರ್ ಕಾರ್ಯಾಚರಣೆ ಮಾಡ್ತಾರೆ ನನಗೆ, ರೇಡಿಯೋ ಕಲರ್ ಓಲ್ಡ್ ಬೆಲ್ಟ್ ಆನೆಗೆ. ಇದೇ ರಸ್ತೆಯಲ್ಲೇ ನಮ್ಮ ಕುಮ್ಕಿ ಆನೆಗಳು ಕೂಡ ಲಾರಿ ಮೂಲಕ ಬಂದಿದ್ದು, ತಾವೆಲ್ಲರೂ ಕೂಡ ನೋಡಿರ್ತಾರೆ ಬಿಕ್ಕೋಡ್ ಎಸ್ಟೇಟ್ ಗೇಟ್ ಇದು. ಸೊ ಇದೇ ಒಂದು ಎಸ್ಟೇಟ್ ಒಳಗಡೆ ಈಗ ನೋಡಿ ಕಾಡಾನೆ Bhima ಹೋಗ್ತಿರೋದು. ಈ ಒಂದು ಎಸ್ಟೇಟ್ ಅಂದ್ರೆ ಕಾಡಾನೆ ಭೀಮನಿಗೆ ತುಂಬಾನೇ ಇಷ್ಟ. ಬಿಕ್ಕೋಡ್ನಲ್ಲಿ ತುಂಬಾ ಚೆನ್ನಾಗಿ ಈ ಎಸ್ಟೇಟ್ ಇರುವಂತದ್ದು, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಓನರು. ಇಲ್ಲಿ ಆರಾಮಾಗಿ ಬಂದು ಟೈಮ್ ಸ್ಪೆಂಡ್ ಮಾಡ್ಬೋದು, ಆನೆಗಳು ವಿಶ್ರಾಂತಿನ ಪಡ್ಕೋಬಹುದು. ನೋಡಿ ಯಾವ ರೀತಿ ಮದ ಸುರಿತಾ ಇದೆ ಅಂತ.
ಕಾಡಾನೆ Bhima ಒಂದು ಭಾಗವಾಗಿ ಈಗ ಬಿಕ್ಕೋಡ್ಗೆ ಎಂಟ್ರಿ ಕೊಟ್ಟಿದ್ದು ಜನರಲ್ಲಿ ಸ್ವಲ್ಪ ಆತಂಕವೂ ಕೂಡ ಇರುತ್ತೆ. ಒಂದು ಕಡೆ ಪ್ರೀತಿಯನ್ನು ಕೂಡ ತೋರಿಸ್ತಾರೆ ಜನರು ಹೆಚ್ಚಾಗಿ ಕಾಡಾನೆ ಭೀಮನ ಮೇಲೆ. ಯಾಕೆಂದ್ರೆ ಯಾರ ಮೇಲೂ ದಾಳಿ ಮಾಡೋದಾಗಿರ್ಬೋದು, ವೆಹಿಕಲ್ ಡ್ಯಾಮೇಜ್ ಆಗಿರ್ಬೋದು, ಎಲ್ಲವೂ ಕೂಡ ಏನು ಮಾಡೋದಿಲ್ಲ. ಕ್ರಾಪ್ ರೈಡ್ ಅಂತೂ ಹಾಗೆ ಆಗುತ್ತೆ. ಯಾಕೆಂದ್ರೆ ಈ ತರ ಒಂದು ಕಾಫಿ ಎಸ್ಟೇಟ್ಗೆ ಎಂಟ್ರಿ ಕೊಟ್ರೆ ಸ್ವಲ್ಪ ಬೆಳೆ ನಾಶ ಆಗಿರ್ಬೋದು, ಕಾಫಿ ಗಿಡಗಳಾಗಿರೋ ಮುರಿಯುವಂತ ಚಾನ್ಸಸ್ ತುಂಬಾನೇ ಇರುತ್ತೆ. ಮತ್ತೆ ಗದ್ದೆಗಳಿಗೆ ಎಂಟ್ರಿ ಕೊಟ್ರೆ ಅಲ್ಲಿ ತಿನ್ನಕ್ಕೇನೆ ಬರೋದು ಆನೆಗಳು, ಹಾಗಾಗಿ ಅದು ಕೂಡ ಡ್ಯಾಮೇಜ್ ಆಗುತ್ತೆ. ಅದ್ ಬಿಟ್ರೆ ಪ್ರಾಪರ್ಟಿ ಡ್ಯಾಮೇಜ್ ಏನು ಕೂಡ ಆಗೋದಿಲ್ಲ ಕಾಡಾನೆ ಭೀಮನಿಂದಾಗಿ. Bhima ಆ ರೀತಿಯಲ್ಲಿ ಯಾವತ್ತೂ ಕೂಡ ಮಾಡಿಲ್ಲ, ಮಾಡೋದು ಸಹ ಇಲ್ಲ. ಜನರಿಗೊಂದು ನಂಬಿಕೆ ಇದೆ, Bhima ಬಂದ್ರೆ ಜನರು ಕೈ ಮುಗಿತಾರೆ. ಸ್ವಂತ ಒಂದು ಆನೆ ಕಾಡಾನೆ Bhima. ತುಂಬಾನೇ ಅಭಿಮಾನಿಗಳು ಸಹ Bhima ಸಂಪಾದನೆ ಮಾಡ್ಕೊಂಡಿದ್ದಾನೆ. ಹಾಸನ Bhima ಅಂದ್ರೆ ಜನರಿಗೆ ಒಂದು ತುಂಬಾನೇ ಇಷ್ಟ, ಮತ್ತೆ ಎಲ್ಲಾ ಕಡೆ ಫೇಮಸ್. ಬಹುಶಃ ಇದೇ ಅನ್ಸುತ್ತೆ ಕರ್ನಾಟಕದಲ್ಲಿ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕಾಡಾನೆಗಳ ಪೈಕಿ ಇರುವಂತದ್ದು. ಮತ್ತೆ ಅಧಿಕಾರಿಗಳು ಕೂಡ ಎಷ್ಟು ಅಂದ್ರೆ Forest ಡಿಪಾರ್ಟ್ಮೆಂಟ್ ಅವ್ರು ಈ ಒಂದು ಆನೆಗೆ ಪ್ರಾಮುಖ್ಯತೆ ಎಸ್ಕಾರ್ಟ್ ಅನ್ನ ಮಾಡ್ತಾರೆ ಅಂದ್ರೆ ನೀವೇ ಲೆಕ್ಕ ಹಾಕಿ. ಬಹುಶಃ ಬೇರೆ ಎಲ್ಲೂ ಕೂಡ ಕೇಳಿಲ್ಲ, ಕಂಡೂ ಇಲ್ಲ ಅನ್ಸುತ್ತೆ ಕಾಡಾನೆಗೆ ಎಸ್ಕಾರ್ಟ್ ಮಾಡುವಂತದ್ದು. ಮತ್ತೆ ಆನೆ ಕೂಡ ಅಷ್ಟೇನೆ, ಈ ಒಂದು Forest ಡಿಪಾರ್ಟ್ಮೆಂಟ್ಗೆ ಒಕ್ಕೊಂಡ್ಬಿಟ್ಟಿದೆ ಕಾಡಾನೆ Bhima. ಅವ್ರು ಹಿಂದೆ ಮುಂದೆ ಇದ್ರು ಕೂಡ ಪ್ಯಾನಿಕ್ ಏನು ಕೂಡ ಆಗೋದಿಲ್ಲ ಕಾಡಾನೆ Bhima. ತನ್ನ ಪಡೆಗೆ ತಾನು ಯಾವ ಒಂದು ಮೂಮೆಂಟ್ ನಲ್ಲಿ ನಡ್ಕೊಂಡು ಹೋಗ್ತಾನೋ ಅಲ್ಲಿಗೆ ನಡ್ಕೊಂಡು ಹೋಗ್ತಾನೆ ಆರಾಮಾಗಿ. ಆತನ ಒಂದು ಡಿಸ್ಟೆನ್ಸ್ ಎಲ್ಲಿಗೆ ಹೋಗ್ಬೇಕು ಅಂತ ಇರುತ್ತೆ, ಯಾವ ಒಂದು ರಸ್ತೆಯಲ್ಲಿ ಸಂಚರಿಸಬೇಕು ಅಂತ ಇರುತ್ತೆ, ಅಲ್ಲಿಗೆ ಹೋಗ್ತಾನೆ. ಏನು ತಿರ್ಗೋದೇನು. ಮತ್ತೆ Forest ಡಿಪಾರ್ಟ್ಮೆಂಟ್ ಆಗಾಗ ಪಟಾಕಿಯನ್ನು ಸಹ ಹೊಡಿತಾರೆ, ಅದಕ್ಕೆ ಏನು ಗಲಿಬಿಲಿ ಆಗೋದಿಲ್ಲ, ವಿಚಲಿತಗೊಳ್ಳದೆ ಅರಪಂಗೆ ನಡ್ಕೊಂಡು ಹೋಗ್ತಾನೆ ಕಾಡಾನೆ Bhima. ಎಲ್ಲವೂ ಕೂಡ ನಡೆದಾಡಿದಂತ ಜಾಗ ಇಷ್ಟು ವರ್ಷಗಳಿಂದ, ಸುಮಾರು ಒಂದು 10 ವರ್ಷಗಳಿಂದ ಕಾಡಾನೆ Bhima ಇದೇ ಒಂದು ಮಾರ್ಗದಲ್ಲಿ ಸುತ್ತಾಡ್ಕೊಂಡು ಆರಾಮಾಗಿ ಇರ್ತಾನೆ. ಗುಂಪಿನಲ್ಲೂ ಇರ್ತಾನೆ ಕೆಲವೊಂದು ಬಾರಿ, ಕೆಲವೊಂದು ಬಾರಿ ಒಂಟಿಯಾಗೂ ಕೂಡ ತಿರ್ಗಾಡ್ಕೊಂಡಿರ್ತಾನೆ. Bhima ನಿಮ್ಗೂ ಕೂಡ ಇಷ್ಟನ? ನೀವು ಕೂಡ ಭೀಮನ ಅಭಿಮಾನಿಗಳ? ತಪ್ಪದೆ ಕಮೆಂಟ್ ಮಾಡಿ, ನಿಮ್ಮ ಒಂದು ಅನಿಸಿಕೆನ ಶೇರ್ ಮಾಡಿ. ಇವತ್ತಿನ ಒಂದು ಬೆಳಗಿನ ಕಾಡಾನೆ Bhima ಎಂಟ್ರಿ ಆಗಿರುವಂತಹ ವಿಡಿಯೋ ಬಿಕ್ಕೋಡಿಗೆ ತುಂಬಾನೇ ವೈರಲ್ ಆಗಿದೆ ಎಲ್ಲ ಕಡೆ ಕೂಡ. ಈಗಾಗಲೇ ನೀವು ನೋಡಿರ್ತೀರಾ, ಕೇಳಿರ್ತೀರಾ. ಭೀಮನ ಒಂದು ಫ್ಯಾನ್ಸ್ಗಳು ಎಲ್ಲರೂ ಕೂಡ ನೋಡಿ ಖುಷಿ ಸಹ ಪಟ್ಟಿರ್ತಾರೆ, Bhima ಆರೋಗ್ಯವಾಗಿದ್ದಾನೆ ಅಂತ ತಿಳಿದು ನೋಡಿ. ಜನರಿಗೆ ಇಷ್ಟವಾಗಿರುವಂತ ಫೇವರೇಟ್ ಆಗಿರುವಂತ ಆನೆ ಕಾಡಾನೆಗಳ ಪೈಕಿ ತುಂಬಾನೇ ಫಾಲೋವರ್ಸ್ ಇರುವಂತ ಆನೆ ಅಂದ್ರೆ ಅದುವೇ Bhima. ಏಜ್ ನೋಡೋದಾದ್ರೆ 50+ ಆಗಿದೆ ಖಂಡಿತವಾಗಿಯೂ ಕೂಡ. ದೈತ್ಯಾಕಾರದ ಒಂದು ಆನೆ ಸಲಗ ಅಂತ ಹೇಳ್ಬೋದು. ಒಂದು ಟೈಮ್ ಅಲ್ಲೆಲ್ಲ ಬಹಳಷ್ಟು ಮೂಮೆಂಟ್ ಸಹ ಆಗ್ತಿದ್ದ. ಈಗ್ಲೂ ಕೂಡ ಅಷ್ಟೇನೆ, ಒಂದೊಂದು ಬಾರಿ ಸುಮಾರು ಒಂದು 30 ಕಿಲೋಮೀಟರ್ ನಡ್ಕೊಂಡ್ ಬಂದಿರುವಂತ ಉದಾಹರಣೆ ಇದೆ. ಈಗ್ಲೇ ಮದ ಬಂದ ಟೈಮ್ ಅಲ್ಲೇ ನಡ್ಕೊಂಡು ಬಂದಿದ್ದಾನೆ. ಸೊ ಆ ರೀತಿ ಎಲ್ಲ ಮಸ್ತಿನಲ್ಲಿದ್ರೆ ಹೆಚ್ಚಾಗಿ ಮೂಮೆಂಟ್ ಸಹ ಆಗ್ತಾ ಹೋಗುತ್ತೆ. Bhima ಸಹ ಅಷ್ಟೇ ಆರೋಗ್ಯವಾಗಿದೆ, ಆರಾಮಾಗಿದ್ದಾನೆ. ಇವತ್ತು ಬೆಳಗ್ಗೆ ಬಿಕ್ಕೋಡು ಭಾಗಕ್ಕೆ ಎಂಟ್ರಿ ಕೊಟ್ಟಿದ್ದಾನೆ. ತಪ್ಪದೇ.